RR ನಗರದಲ್ಲಿ munirathna vs kusuma fight ಮುಂದುವರಿತಾ ಇದೆ. ಯುಗಾದಿ ಹಬ್ಬಕ್ಕೆ ಫ್ಲೆಕ್ಸ್ ಹಾಕ್ಸೋ ವಿಚಾರಕ್ಕೆ ವಾರ್ ನಡೀತಾ ಇದೆ. ಓಕೆ, RR ನಗರದಲ್ಲಿ munirathna vs kusuma fight ಮುಂದುವರಿತಾ ಇದೆ. ಯುಗಾದಿ ಹಬ್ಬಕ್ಕೆ ಫ್ಲೆಕ್ಸ್ ಹಾಕ್ಸೋ ವಿಚಾರಕ್ಕೆ ವಾರ್ ಶುರುವಾಗಿದ್ದು ಲಗ್ಗೆರೆ ವಾರ್ಡ್ ಅಲ್ಲಿ ಮುನಿರತ್ನ ಫ್ಲೆಕ್ಸ್ ಹಾಕ್ಸೋದಕ್ಕೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಫ್ಲೆಕ್ಸ್ ಹಾಕಿಸಿದ ವಾಲೆ ವಿಜಿ ಎಂಬ ಬಿಜೆಪಿ ಕಾರ್ಯಕರ್ತನಿಗೆ ಧಮಕಿ ಹಾಕ್ತಿದಾರಂತೆ ಸ್ಥಳೀಯ ಕಾಂಗ್ರೆಸ್ ಮುಖಂಡ ಸಿದ್ದೇಗೌಡ ಅನ್ನುವಂತಹ ವ್ಯಕ್ತಿ. ಯಾಕಪ್ಪ ಅಂದ್ರೆ ಬಿಜೆಪಿ ನಾಯಕರ ಫ್ಲೆಕ್ಸ್ ಹಾಕಬೇಕಾದ್ರೆ ಮುನಿರತ್ನ ಫ್ಲೆಕ್ಸ್ ಮಾತ್ರ ಹಾಕಬೇಡ ಅಂತ ತಾಕೀತು ಮಾಡ್ತಿದಾರಂತೆ. ಮತ್ತೆ ಮುನಿರತ್ನ ಯಾವ ಪಕ್ಷದವರು? ಬಿಜೆಪಿ ಅವ್ರದ್ದು ಹಾಕು, ಮುನಿರತ್ನದ ಹಾಕ್ಬೇಡ ಅಂದ್ರೆ ಬೇರೆ ದೊಡ್ಡ ದೊಡ್ಡ ಲೀಡರ್ಸ್ಗಳದ್ದು ಬೇಕಾದ್ರೆ ಹಾಕು ಅಂತ. ಓಕೆ, ಇದೀಗ ಕ್ಷೇತ್ರದಲ್ಲಿ ಹಾಕಿದ್ದ ಫ್ಲೆಕ್ಸ್ ಮೇಲೆ ಸುಮಾರು 420 ಮುನಿರತ್ನ ಅಂತ ಬರೆದು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರಂತೆ. ಕೆಲವು ಕಡೆ ಹರಿದು ಹಾಕಿದ್ದಾರೆ, ಗಮನಿಸ್ತಾ ಇದ್ದೀರಿ. ಕೀಳು ಮಟ್ಟದ ರಾಜಕೀಯ ಇದೆಲ್ಲವೂ ಕೂಡ ಅಷ್ಟೇ. ಫ್ಲೆಕ್ಸ್ ರಾಜಕೀಯ ಅಥವಾ ಫ್ಲೆಕ್ಸ್ ಹರಿದಾಕೋದು, ಸಗಣಿ ಎರಚೋದು, ಮಸಿ ಬಳಿಯೋದು, ಕಿತ್ತಾಕೋದು, ಇವೆಲ್ಲವೂ ಕೂಡ ಕೀಳು ಮಟ್ಟದ ರಾಜಕೀಯ, ಇನ್ನೇನು ಅಲ್ಲ. ಸಿದ್ದೇಗೌಡ ಎಸ್ ಫೋಟೋದಲ್ಲಿ ಗಮನಿಸ್ತಾ ಇದ್ದೀರಿ, ಇವರೇ ಧಮಕಿ ಹಾಕಿರೋದಂತೆ. ಬೇಕಾದ್ರೆ ಬಿಜೆಪಿ ಅವ್ರದ್ದು ಹಾಕು, ಮುನಿರತ್ನಂದೊಂದು ಹಾಕಬೇಡ ಅಂತ. ಅವ್ರದ್ದೇ ಅಲ್ವಾ ಕ್ಷೇತ್ರ, ಅವ್ರದ್ದು ಹಾಕದೆ ಬೇರೆಯವ್ರದ್ದು ಹೆಂಗೆ ಹಾಕಕ್ಕಾಗುತ್ತೆ? ಆಮೇಲೆ ಬಿಜೆಪಿ ಅವರಲ್ವಾ ಮುನಿರತ್ನ, ಕಾಂಗ್ರೆಸ್ ಬಿಟ್ಟು ಹೋಗಿರೋದು ಎಲ್ಲಿಗೆ? ಬಿಜೆಪಿ ಪಕ್ಷಕ್ಕೆ ಅಲ್ವಾ? ಮತ್ತೆ ನಿಮ್ಮ ಪಕ್ಷದವ್ರು ಹಾಕ್ತಾರ? ಅದನ್ನೇ ಹೇಳಿದ್ದು. ಆಮೇಲೆ ಹಾಕಿರೋ ಬ್ಯಾನರ್ಗಳಿಗೆ ಬ್ಲೇಡ್ ಹಾಕೋದು, ಕಿತ್ತು ಹಾಕೋದು, ಮಸಿ ಬಳಿಯೋದು, ಇದೆಲ್ಲ ನೋ ಚೆನ್ನಾಗಿ ಕಾಣಲ್ಲ. ಕೀಳು ಮಟ್ಟದ ರಾಜಕೀಯ ಆಗ್ಬಿಡುತ್ತೆ. ನಿಮ್ದು ಏನೇ ಫೈಟ್ ಇದ್ರೂ ಅಭಿವೃದ್ಧಿಲಿ ತೋರಿಸಿ, ಏನೇ ಫೈಟ್ ಇದ್ರೂ ಜನರನ್ನ ಮನವೊಲಿಸ್ಕೊಳ್ಳೋದ್ರಲ್ಲಿ ತೋರಿಸಿ, ಏನೇ ಫೈಟು ಜಿದ್ದಾಜಿದ್ದಿ ಇದ್ರೂ ಕೂಡ ಎಲೆಕ್ಷನ್ ಟೈಮಲ್ಲಿ ತೋರಿಸಿ. ಇಂಥ ಕೀಳ್ಮಟ್ಟಕ್ಕೆಲ್ಲ ಇಳಿಯಕ್ಕೆ ಹೋಗಬೇಡಿ.